ಯವ್ವ, ಹೆಂಗಾಗೈತೆ ಪೂಜೆ? ಸೀರೆ ಅದು ಉಡ್ಸಿದ್ದು ಚಂದ ಆಗೈತೆ?
ಯವ್ವ, ತಾಯಿ ಲಕ್ಷ್ಮಿನ ಎದ್ದು ಬರಂಗಾಗ್ಯಾಳ. ಭಾಳ ಚಂದ ಆಗೈತ್ವ ಪೂಜೆ.
ಮಂಗಳಾರತಿ ಹಾಡ್ ಬಿಡ್ಲೇನ ಅವ್ವ? ಏನು ಮತ್ತೆ ಬಾಗ್ನ ತುಂಬಿಸ್ಕೊಳಕ್ ಬಂದಾಗ ಹಾಡೇ ಬಾಗ್ನ ತುಂಬಲಿ ಅವ್ರಿಗೆ.
ಮುಂಜಾನೆ ಒಂದು ನುಡಿ ಅಂದಿಯ, ಅವ್ರು ಬರ್ಲಿ ತಡಿ, ಎಲ್ಲಾರು ಚಂದ ಆಕತಿ ಪೂಜೆ ಮಾಡೋಣಂತ. ನೈವೇದ್ಯ ಒಂದು ಇಡುವ ತಂದು.
ಹ್ಞೂ, ಇಡ್ತೇನೆ. ಸರಸ್ವತಿ.
ಬರ್ರಿ ಅಕ್ಕಾರ, ಒಳ ಬರ್ರಿ.
ಯವ್ವ, ಪೂಜೆ ಮಸ್ತ್ ಆಗೈತೆ ಬಿಡು. ತಾಯಿ ಲಕ್ಷ್ಮವ್ವ ಎದ್ದು ಬರಂಗಾಗ್ಯಾಳ. ಬಾ ಚಂದ ಮಾಡಿವ ಸರಸ್ವತಿ.
ಚಂದ ಆಗೈತೆ ರೀ ಅಕ್ಕಾರ.
ತಾಯಿ ಲಕ್ಷ್ಮವ್ವ ಎಲ್ಲರಿಗೂ ಒಳ್ಳೇದು ಮಾಡುವ.
ಸರಸ್ವತಿ, ಎಲ್ಲರೂ ಬಂದ್ರು ಬಾ, ಒಂದು ನುಡಿ ಹಾಡಾಡ್ಬಿಡು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ್ತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕನ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಲುಗದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರು ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ತಾಯಿ ಲಕ್ಷ್ಮೀ ದೇವರೇ, ಎಲ್ಲರಿಗೂ ಒಳ್ಳೇದು ಮಾಡುವ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೇ. ಸರ್ವೇ ಜನ ಸುಖಿನೋ ಭವಂತು.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನಿಮ್ಮ ಮನೆಯೊಳಗೆ ವರಮಹಾಲಕ್ಷ್ಮಿ ಮಾಡಿದ್ರನ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ತಾಯಿ ವರಮಹಾಲಕ್ಷ್ಮಿ ನೀವೇನು ಅನ್ಕೊಂಡಿರಲಿ, ನಿಮ್ಮ ಕೋರಿಕೆಗಳನ್ನು ಎಲ್ಲ ಈಡೇರಿಸಲಿ, ನಿಮಗೆಲ್ಲ ಒಳ್ಳೇದು ಮಾಡಲಿ. ಆದಷ್ಟು ಬೇಗ ನೀವು ಕೈಕೊಳ್ಳುವ ಕಾರ್ಯ ಕೆಲಸಗಳು ಈಡೇರಲಿ ಅಂತಂದು ಆ ದೇವರಲ್ಲಿ ನಾನು ಕೇಳ್ಕೊತೀನಿ. ನೀವು ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ರಿ. ಮಾಡಿರಿ ಪೂಜೆ, ಎಲ್ಲ ಒಳ್ಳೇದಾಗುತ್ತೆ.
ಸರಸ್ವತಿ, ಇದನ್ನ ಬಾಗಿನ ಎಲ್ಲರಿಗೂ ಪಡ್ಸಲ ಕುಂಡ್ರಿಸಿ ಕೊಟ್ಬಿಡುವ. ಇಲ್ದಕ್ಕಾಕತ್ತೆ ಒಬ್ಬೊಬ್ರಿಗೆ ಕೊಡೋಕಿನ ಅಷ್ಟ್ರು ಸಾಲ್ಕ ಕುಂಡ್ರಿಸಿ ಕೊಟ್ಟಂತ ಚಂದ ಆಕತ್ ನೋಡಿ.
ಹ್ಞೂ ಅವ, ಅಷ್ಟ ಮಾಡ್ತೀನಿ. ಬರ್ರಿ ಅಕ್ಕಾರ, ಎಲ್ಲ ನಮಸ್ಕಾರ ಮಾಡಿ ಬರ್ರಿ.
ತಾಯಿ ಲಕ್ಷ್ಮಿ ಎಲ್ಲ ಒಳ್ಳೇದು ಮಾಡುವ. ತಾಯಿ ಲಕ್ಷ್ಮೀ ದೇವರು ಎಲ್ಲರಿಗೂ ಒಳ್ಳೇದು ಮಾಡುವ ತಾಯಿ. ತಾಯಿ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡುವ, ಎಲ್ಲ ಒಳ್ಳೇದು ಮಾಡುವ ತಾಯಿ. ಶಾಂತಕರ, ಇಲ್ಲೇ ದೇವ್ರ ಮುಂದೆ ಒಬ್ಬೊಬ್ಬರಿಗೆ ಬಾಗ್ನ ತುಂಬಿಡನ್ರಿ, ಚಂದ ಆಕತಿ ಇಲ್ಲೇ.
ಒಬ್ಬೊಬ್ಬರಿಗೆ ಕೊಡ್ಬೋದನ್ರಿ ಹಂಗ?
ನೋಡ್ರಿ, ಇಲ್ಲೇ ಏನು ಒಬ್ರಿಗೆ ಯಾವತ್ತಲೇ ಒಬ್ರಿಗೆ ತುಂಬ್ತಾರಲ್ಲ, ನಡೀತೈತಾ?
ಸರಸ್ವತಿ ಇಲ್ಲಿ ಚಂದ ಕತ್ತಂತಾರ ಅಕ್ಕಾರ, ಒಬ್ಬೊಬ್ಬರಿಗೆ ತುಂಬಿಡುವ ಇಲ್ಲಿ. ಹ್ಞೂ ಆಯ್ತಾ. ಅಕ್ಕಾರ, ಅರ್ಶಿನ ಕುಂಕುಮ ತಗೋರಿ. ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು. ಎಲ್ಲ ಒಳ್ಳೇದಾಗ್ಲ್ವಾ, ನಿನ್ ವರ್ಷ ತುಂಬುರಾಗ ಪಾಪು ಆಗಲಿ, ನಿನಗೂ ಖುಷಿಯಿಂದ ದೇವ್ರು ಇಡ್ಲಿ ಅಂತಂದು ನಾ ದೇವ್ರ ಹತ್ರ ಮನಸ್ಪೂರ್ವಕವಾಗಿ ಕೇಳ್ತೀನಿ ಸರಸ್ವತಿ.
ದೀಪ, ಎಷ್ಟು ಬರ್ರಿ ಇಲ್ಲಿ, ಒಬ್ಬೊಬ್ಬರು ಬರ್ರಿ. ಪ್ರೇಮ, ಅರ್ಶಿನ ಕುಂಕುಮ ತಗೋ. ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು. ನಿನ್ನ ಎಲ್ಲ ಆಸೆ ಕೋರಿಕೆಗಳೆಲ್ಲ ಈಡೇರ್ಲಿವ ತಾಯಿ ಅಂತ ನಾ ಕೇಳ್ಕೊಂತೀನಿವ ಸರಸ್ವತಿ.
ಅರ್ಶಿನ ಕುಂಕುಮ ತಗೋ ದೀಪ.
ಹ್ಞೂ ಅಕ್ಕ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು. ಆ ತಾಯಿ ನಿಂಗೆಲ್ಲ ಒಳ್ಳೇದು ಮಾಡ್ಲಿವ ಅಕ್ಕ.
ಅರ್ಶಿನ ಕುಂಕುಮ ತಗೋರಿ ಅಕ್ಕಾರ. ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು. ಆ ತಾಯಿ ನಿಂಗೆಲ್ಲ ಒಳ್ಳೇದು ಮಾಡುವ ಸರಸ್ವತಿ. ಯಾರು ಒಬ್ರು ಆಕಿಗೂ ಬಾಗ್ನ ತುಂಬಿಡ್ರಿ ಮತ್ತೆ ಐದು ಒಂದು ಐದು ತುಂಬಕಲ್ಲ ಒಂದು ಅಕ್ಕಿ ಇಟ್ಕೋಬೇಕು. ಪ್ರೇಮ, ಇಲ್ಲೇ ಕುಂತೀನಿ ಮುಂದೆ, ಆಕಿ ಒಂದು ತುಂಬಿಡುವ ಬಾಗ್ನ. ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು. ನಡ್ರಿ ಹಂಗಾರ, ಎಲ್ಲರೂ ಒಂಚೂರು ಪ್ರಸಾದ ತಗೊಳ್ಳಿರಂತೆ. ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಾಕತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ರಿ ಅಂತ ನಾನು ಕೇಳ್ಕೊತೀನಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ಧನ್ಯವಾದಗಳು.